ಹಾಯ್ ಹಲೋ ನಮಸ್ಕಾರ ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್ ಇವತ್ತಿನ ವಿಶೇಷ ಏನಪ್ಪ ಅಂತಂದರೆ ನಮ್ಮ ಮನೆಗೆ ಒಂದು ವಿಶೇಷವಾದ ಗುರು ರಾಘವೇಂದ್ರ ಸ್ವಾಮಿ ಪರಿಮಳ ಗ್ರಂಥ ನಮ್ಮ ಮನೆಗೆ ಬಂದಿದೆ ಅದನ್ನು ಯಾವ ಥರ ನಮ್ಮ ಮನೆಗೆ ಆಹ್ವಾನ ಮಾಡ್ತೀವಿ ಯಾವ ಥರ ಪೂಜೆ ಮಾಡ್ತೀವಿ ಹೇಳ್ಬಿಟ್ಟು ಈ ವಿಡಿಯೋನಲ್ಲಿ ತಿಳಿಸ್ಕೊಡ್ತೀನಿ ದಯವಿಟ್ಟು ನೀವು ಈ ಚಾನಲ್ಗೆ ನನ್ನ ಹೊಸದಾಗಿ ಸಬ್ಸ್ಕ್ರೈಬ್ ಆಗ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಲೈಕ್ ಮಾಡಿ ಶೇರ್ ಮಾಡಿ ತಪ್ಪದೇ ವಿಡಿಯೋನ ಲೈಕ್ ಮಾಡಿ ಥ್ಯಾಂಕ್ ಯು ಎಲ್ಲರಿಗೂ ನಮಸ್ಕಾರ ರಾಯರ್ನ ತುಂಬಾ ನಂಬಿದ್ದೀವಿ ತುಂಬಾ ಕಷ್ಟ ಅನ್ಭವ್ಸಿದೀವಿ ನಮ್ಮ ತಂದೆ ಯಾವ್ಯಾವ ರೀತಿಯಲ್ಲಿ ಬಂದು ನಮ್ಗೆ ಯಾವ್ಯಾವ ತರ ಪವಾಡ ತೋರಿಸಿದ್ದಾರೆ ಅಂದ್ಬಿಟ್ಟು ನಮಗೆ ಮಾತ್ರ ಗೊತ್ತಿದೆ ನೀವು ರಾಯರನ್ನ ನಂಬಿ ತಂದೆ ಯಾವುದೇ ಕಾರಣಕ್ಕೂ ಕೈ ಬಿಡೋಲ್ಲ ನಿಮ್ಗೆ ಯಾವ ರೂಪದಲ್ಲಿ ಯಾವ ಥರ ನಿಮ್ಗೆ ಸಪೋರ್ಟ್ ಮಾಡಬೇಕಾ ಮಾಡ್ತಾರೆ ಯಾವ ರೀತಿಯಲ್ಲಿ ನಿಮ್ಗೆ ಜನನ ತೋರಿಸ್ಬೇಕಾ ತೋರಿಸ್ತಾರೆ ನಮಗೆ ತುಂಬ ಜನ ತುಂಬ ಹಿಂಸೆ ಕೊಟ್ಟಿದ್ದಾರೆ ನಮ್ಗೆ ಯಾರೂ ಇಲ್ಲ ನಾವಿರೋದೆ ಐದು ಜನ ಮಾತ್ರ ಗಂಡ ಹೆಂಡತಿ ಮಕ್ಕಳು ಮಾತ್ರ ಇರೋದು ನಮಗೆ ರಿಲೇಷನ್ ಅನ್ನೋರು ಯಾರೂ ಇಲ್ಲ ಸ್ವಂತ ಅನ್ನೋರು ಯಾರೂ ಇಲ್ಲ ನಮಗೆ ದೇವರುಗಳೇ ಎಲ್ಲ ರಿಲೇಷನ್ನು ಅವ್ರೆ ಸ್ವಂತನೂ ಅವ್ರೆ ಎಲ್ಲ ಫ್ರೆಂಡ್ಶಿಪ್ಪು ಅವ್ರೆ ಪ್ರತಿ ಒಬ್ಬರು ಅವ್ರೆ ಎಲ್ಲ ನಮಗೆ ಯಾವ್ಯಾವ ರೀತಿಯಲ್ಲಿ ಹೆಂಗೆ ಹೆಂಗೆ ನಡ್ಸ್ಕೊಡ್ಬೇಕು ನಮಗೆ ರಾಘವೇಂದ್ರಪ್ಪ ಬಂದು ಇದ್ದಾರೆ ನಮ್ಮ ಪ್ರಾಣ ಇರೋ ಅಷ್ಟು ದಿವಸ ಆ ತಂದೆಗೆ ಯಾವ ಥರ ಪೂಜೆ ಮಾಡಬೇಕು ಮಾಡ್ತೀವಿ ಇವತ್ತು ಪರಿಮಳ ಗಂಧ ನಮ್ಮ ಮನೆಗೆ ಬಂದಿದೆ ಒಂದು ರೂಪದಲ್ಲಿ ಆ ಯಪ್ಪ ನಮಗೆ ತೋರಿಸ್ಕೊಟ್ರು ನಮ್ಮ ಮನೆಗೆ ಇದೇ ಥರನೇ ಬಂದಿದ್ದಾರೆ ಪ್ರತಿ ಗುರುವಾರ ನಾವು ಪೂಜೆ ಮಾಡ್ತೀವಿ ನಮ್ಮ ತಂದೆ ಯಾವ ರೂಪದಲ್ಲಿ ನನಗೆ ಹೆಂಗೆ ಪೂಜೆ ಮಾಡೋ ಅಂತಾರ ನಾನು ಮಾಡ್ತೀನಿ ನಮ್ಮನ್ನ ಇದೇ ಥರನೇ ಸಪೋರ್ಟ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ ಇದೇ ಥರ ಬೆಳೆಸ್ಕೊಂಬನ್ನಿ ಬನ್ನಿ ನಮ್ಮನ್ನು ನೀವು ಬೆಳೆಸಿ ನಿಮಗೂ ನಾವು ದೇವರು ಏನೇನು ಅನುಗ್ರಹ ಕೊಡ್ತಾರ ನಾವು ತಿಳಿಸ್ಕೊಡ್ತೀವಿ ನಮಸ್ಕಾರ ಹಾಯ್ ನಮಸ್ಕಾರ ಅದೇ ಥರ ನಾವು ಒಂದು ವೀಡಿಯೋದಲ್ಲಿ ನೋಡಿದ್ವಿ ಈ ವಿಡಿಯೋದಲ್ಲಿ ನೋಡಿದಾಗ ಆಯ್ಪನ ಯಾವ ರೂಪದಲ್ಲಿ ನಮ್ಮ ಮನೆಗೆ ಬರೋಕ್ಕೆ ಮುಂಚೆ ಯಾವ ರೂಪದಲ್ಲಿ ನಮಗೆ ಕಾಣಿಸ್ತಾನೆ ಅಂತೇಳ್ಬಿಟ್ಟು ನಾವೊಂದು ವೀಡಿಯೋದಲ್ಲಿ ನೋಡಿದ್ವಿ ಸೋಮ್ಯ ಮೇಡಮ್ ಅಂತೇಳ್ಬಿಟ್ಟು ಥ್ಯಾಂಕ್ ಯು ಮೇಡಮ್ ನಿಮ್ಮ ವಿಡಿಯೋ ನೋಡಿ ನಾವು ಇವತ್ತು ಪರಿಮಲ ಗ್ರಂಥನ ನಮ್ಮ ಮನೆಗೆ ತರೋದಕ್ಕೆ ಅವಕಾಶ ನೀಡಿತು ರಾತ್ರಿ ಸ ರಾತ್ರಿ ಹೊತ್ತಲ್ಲಿ ನನಗೆ ಕನಸಲ್ಲಿ ಬಂದಿತ್ತು ಬಸವನ ರೂಪದಲ್ಲಿ ಹಸು ಹಸು ಮೇಯ್ತಾ ಇದೆ ಹೊಲದಲ್ಲಿ ಆ ಥರ ನನ್ನ ಕನಸು ಬಂದಿದೆ ಬೆಳಗ್ಗೆ ಪರಿಮಲ ಗ್ರಂಥ ನನಗೆ ಕರೆಕ್ಟಾಗಿ ಎಂಟು ಗಂಟೆಗೆ ಕಾಲು ಬಂತು ಪರಿಮಲ ಗ್ರಂಥ ಬಂದಿದೆ ರಿಸೀವ್ ಮಾಡ್ಕೊಳ್ಳಿ ಅಂತೇಳ್ಬಿಟ್ಟು ತುಂಬಾ ಖುಷಿಯಾಯಿತು ಮನೆಯವರೆಲ್ಲ ಎದ್ದು ಇವತ್ತು ನಾವು ದೊಡ್ಡ ಹಬ್ಬ ಥರನೇ ನಾವು ಸಂಭ್ರಮ ಇದ್ದೀವಿ ದಯವಿಟ್ಟು ಈ ಚಾನಲ್ನ ತಪ್ಪದೆ ಲೈಕ್ ಮಾಡಿ ಪರಿಮಲ ಗ್ರಂಥನ ಮನೆಗೆ ತರುವಾಗ ಯಾವ ಥರ ಮನೆಗೆ ರಿಸೀವ್ ಮಾಡ್ಕೋಬೇಕು ಯಾವ ಥರ ಪೂಜೆ ಮಾಡಬೇಕು ಅಂತೇಳ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ ಧನ್ಯವಾದಗಳು 我家。 What uh -huh. uh -huh. uh -huh.